ರಾಯಚೂರು ಎಸ್ಪಿ ಮಾರ್ಗದರ್ಶನ, ಮಸ್ಕಿ ಸಿಪಿಐ ನೇತೃತ್ವದಲ್ಲಿ ಕಳ್ಳರನ್ನ ಬೆಂಬತ್ತಿ ಬೆಂಡೆತ್ತಿದ ಪೊಲೀಸ್ ತಂಡ. ಆರೋಪಿಯಿಂದ 2,80,000 ಮೌಲ್ಯದ ಬೆಳ್ಳಿ ಬಂಗಾರ, ಬೆಳ್ಳಿ ಆಭರಣ ವಶ. ಹೌದು, ಇತ್ತೀಚೆಗೆ ಮಸ್ಕಿ ಪಟ್ಟಣದ ಕಂಬಳಿ ಮಠದ ಪ್ರದೇಶದಲ್ಲಿ ನಡೆದ ಕಳ್ಳತನ ಪ್ರಕರಣವನ್ನು ಭೇದಿಸಿದ ರಾಯಚೂರು ಜಿಲ್ಲೆಯ ಮಸ್ಕಿ ಠಾಣೆಯ ಪೊಲೀಸರು 2,80,000 ಮೌಲ್ಯದ ಬೆಳ್ಳಿ ಬಂಗಾರ, ಬೆಳ್ಳಿ ಆಭರಣದೊಂದಿಗೆ ಆರೋಪಿಯನ್ನ ವಶಕ್ಕೆ ಪಡೆದ ಘಟನೆ ನಡೆದಿದೆ. ಇತ್ತೀಚೆಗೆ ಮಸ್ಕಿ ಪಟ್ಟಣದ ಶೈಲಮ್ಮ ಎಂಬುವವರ ಮನೆ ಕಳ್ಳತನವಾಗಿ ಪ್ರಕರಣ ದಾಖಲಾಗಿತ್ತು. ಇನ್ನು ಪ್ರಕರಣ ದಾಖಲಿಸಿಕೊಂಡ ಮಸ್ಕಿ ಠಾಣೆ ಪೊಲೀಸರು ಚಾಲೆಂಜ್ ಆಗಿ ಸ್ವೀಕರಿಸಿ ಪತ್ತೆಗಾಗಿ ರಾಯಚೂರು ಎಸ್ಪಿ ಪುಟ್ಟಮಾದಯ್ಯ ಮಾರ್ಗದರ್ಶನ ಮತ್ತು ಸಿಪಿಐ ಬಾಲಚಂದ್ರ ಡಿ ಲಕ್ಕಂ ನೇತೃತ್ವದಲ್ಲಿ ವಿಶೇಷ ತಂಡ ರಚಿಸಲಾಗಿತ್ತು. ಇನ್ನು ಈ ವಿಶೇಷ ತಂಡದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ರಂಗಯ್ಯ ಮತ್ತು ಕೆಸಿಪಿಐ ಜಡೆಪ್ಪ, ಸಾಬುದ್ದೀನ್, ಅಡಿವೆಪ್ಪ ಮತ್ತು ಪಿಎಸ್ಪಿ ಸಿದ್ದಾರೆಡ್ಡಿ ಕಾರ್ಯಾಚರಣೆ ನಡೆಸಿ ಆರೋಪಿಗಳಾದ ಶಿವರಾಜ್ ಸುಂಕನೂರ್ ಇವರನ್ನ ಬಂಧಿಸಿದರು. ಆರೋಪಿಯಿಂದ 10 ಗ್ರಾಂ ಚಿನ್ನದ ಗುಂಡಿನ ಸರ, 10 ಗ್ರಾಂ ಚಿನ್ನದ ಎಳೆಸರ ಮತ್ತು ತಾಳಿಸರ, 100 ಗ್ರಾಂ ಬೆಳ್ಳಿ ಆಭರಣ ಸೇರಿದಂತೆ ಒಟ್ಟು 2,80,000 ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಂಡರು. ಇನ್ನು ಈ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, PrajaPower TV.